ನಮಸ್ಕಾರ ಗೆಳೆಯರೇ, ನಾವು ಇವತ್ತು ಮಸಾಲ ಮಜ್ಜಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡಲು ಹೋಗ್ತಾ ಇದ್ದೀವಿ. ಮೊದಲಿಗೆ ಒಂದು ಬಾಣಲಿ ಬೇಕು, ಆಮೇಲೆ 1 ಲೀಟರ್ ಮಜ್ಜಿಗೆ ಬೇಕು, ಆಮೇಲೆ ಉಪ್ಪು, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ಈಗ ನಾವು ನೆಕ್ಸ್ಟ್ ಏನು ಮಾಡೋದನ್ನು ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ಸ್ಪೂನ್, ಒಂದು ಸ್ಪೂನ್ ಬೇಡ, ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಒಂದು ಸ್ಪೂನ್ಗಿಂತ ಕಮ್ಮಿ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ ಹಾಕಬೇಕು.
ಚಟಪಟ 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 ಚಟಪಟ.
ನಂತರ ಸ್ವಲ್ಪ ಜೀರಿಗೆ.
ಮಜ್ಜಿಗೆ ಕುಡ್ದವರು ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ನೀವು ಸ್ಟಾರ್ಟಲ್ಲಿ ನೀವು ಕರಿಬೇವು ಹಾಕೋಬಾರ್ದು. ಫಸ್ಟಿಗೆ ನೀವು ಮೆಣಸಿನ್ಕಾಯಿ ಹಾಕೋಬೇಕು. ಅಂದರೆ ಚೆನ್ನಾಗಿ ಫ್ರೈ ಆಗಬೇಕಲ್ವ ಅದು, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಹಾಕೋಬೇಕು. ಅರ್ಧ ಮೆಣಸಿನ್ಕಾಯಿ ಫ್ರೈ ಆಗಬೇಕಿದು. ಫ್ರೈ ಆದ ನಂತರ ನೀವು ಕರಿಬೇವು ಹಾಕೋಬೇಕು.
ಚಟಪಟ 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 ಚಟಪಟ.
ಇವಾಗ ಇದು ಚಟಪಟ ಚಟಪಟನೇ ಅಂತ ಇದೆ ನೋಡಿ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ಮಜ್ಜಿಗೆ ಕುಡ್ದವರೆಲ್ಲರೂ. One more one more.
ಇನ್ನೊಂದು glass, one more one more ಅನ್ಬೇಕು. ಆ ಥರ ಮಸಾಲ ಮಜ್ಜಿಗೆನ ಮಾಡಬೇಕು. ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಬೇಸಿಗೆ ರಜೆಯಲ್ಲಿ ಮಸಾಲ ಮಜ್ಜಿಗೆ ಮಾಡಿಕೊಂಡು ಫ್ರಿಜ್ನಲ್ಲಿಟ್ಟು ಲೈಟಾಗಿ ತಣ್ಣಗಾಗಿರಬೇಕು. ಆವಾಗ ಈ ಥರ ಮಾಡಿಕೊಂಡು ಕುಡಿದ್ರೆ ಯಾವ ಐಸ್ ಕ್ರೀಮು, ಜ್ಯೂಸು ಏನೂ ಬೇಕಾಗಲ್ಲ. ಇವಾಗ ಒಂದು ಸ್ಪೂನ್ ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ, ನಾನು ನೋಡಿಕೊಂಡು ಹಾಕೋತೀನಿ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು, ನಿಮಗೆ ಬೇಕಂದರೆ ಕೊತ್ತಂಬರಿ ಕೂಡ ಹಾಕೋಬೋದು. ಹಸಿ ಕೊತ್ತಂಬರಿ ಹಾಗೆ ಹಾಕ್ಕೊಳ್ಳಿ, ಫ್ರೈ ಗ್ರಿ <coughs> ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ನೋಡಿ, ಮಸಾಲ ಮಜ್ಜಿಗೆ ರೆಡಿ ಆಯಿತು.
ಸುಲಭವಾಗಿ ಮಾಡುವ ಮಸಾಲ ಮಜ್ಜಿಗೆ ಈ ರೀತಿ ಇದೆ ನೋಡಿ.